ಆತ್ಮೀಯ ವೀಕ್ಷಕರೇ, VISHESHA CHANNEL ಅರ್ಪಿಸುವ ನಮ್ಮೂರ ಸುತ್ತಮುತ್ತ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ನಾವು ಇವತ್ತು ಪರಿಚಯಿಸುವಂಥ ಒಂದು ಕ್ಷೇತ್ರ ವಿಶೇಷವಾಗಿದೆ. ಕುಂಬಳೆ ಸೀಮೆಯಲ್ಲಿರುವ ಒಂದು ಆರಾಧನಾ ಕ್ಷೇತ್ರ, enmakaje ಗ್ರಾಮ ಪಂಚಾಯತಿನ ಕಾಟುಕುಕ್ಕೆಯಲ್ಲಿರುವ ಶ್ರೀ ಸುಬ್ರಾಯ ದೇವಸ್ಥಾನ. ಈ ಕ್ಷೇತ್ರದಲ್ಲಿ ಇವತ್ತು ವಿಶೇಷವಾಗಿ ಶ್ರಾವಣ ಮಾಸದ ಪಂಚಮಿಯ nagarapanchami ಉತ್ಸವ ವಿಶೇಷವಾಗಿ ಜರುಗ್ತಾ ಇದೆ. ಈ ಕ್ಷೇತ್ರದಲ್ಲಿ nagarapanchami ಹಬ್ಬವನ್ನು ಯಾವ ರೀತಿ ಕೊಂಡಾಡ್ತಾ ಇದ್ದಾರೆ, ಬನ್ನಿ ನೋಡೋಣ.
ನಾಡಿಗೆ ದೊಡ್ಡದು nagarapanchami ಎಂಬ ನಾಣ್ಣುಡಿಯಂತೆ ಈ ವರ್ಷದ ನಾಗರ ಪಂಚಮಿಯು katukukke ಶ್ರೀಸುಬ್ರಾಯ ದೇವಸ್ಥಾನದಲ್ಲಿ ಭಕ್ತಿ ಸಡಗರದಿಂದ ನಡೆಯಿತು. ಕುಂಬಳೆ ಸೀಮೆಯ katukukke, enmakaje, ಶೇಣಿ, ಪಡ್ರೆ ಎಂಬಿ ಚೌಗ್ರಾಮಗಳ ಆರಾಧನಾ ಕ್ಷೇತ್ರವಾದ ಕಾಟುಕುಕ್ಕೆಯಲ್ಲಿ ನೂರಾರು ಭಕ್ತರು ನಾಗದೇವರಿಗೆ ಹಾಲಾಭಿಷೇಕ, ಸೀಯಾಳ ಅಭಿಷೇಕ, ತಂಬಿಲ ಸೇವೆ ಸಲ್ಲಿಸಿ ಕೃತಾರ್ಥರಾದರು.
ಸೇರಿದಂತಹ ಊರಿನ ಸಮಸ್ತ ಭಕ್ತ ಬಾಂಧವರ ಎಲ್ಲರೂ ಸೇರಿ ವಿಶೇಷವಾಗಿ ಶ್ರಾವಣ ಮಾಸ ಪಂಚಮಿಯ ದಿನ ನಾಗದೇವನ ಆರಾಧನೆ, nagarapanchami ದಿನ. ನಮ್ಮ ಭಾರತ ದೇಶದ ಸಂಸ್ಕೃತಿಯಲ್ಲಿ ಬರುವಂತಹ ವಿಶೇಷ ಹಬ್ಬಗಳ ಆಚರಣೆ ನಮಗೆ ಶುರು ಮಾಡಿ ಶುರುವಾಗಿದೆ. ಮೊದಲಾಗಿ ಈ ಭೂಮಿಗೆ ಸಂಬಂಧಪಟ್ಟಂತಹ ಆದಿಶೇಷನ ಆರಾಧನೆಯೊಂದಿಗೆ ಇನ್ನು ಬರುವಂತಹ ವಿಶೇಷ ದಿವಸಗಳು ವರಮಹಾಲಕ್ಷ್ಮಿ ವ್ರತ, ಚೌತಿ ಮುಂತಾದ ಹಬ್ಬಗಳು ನಮಗೆ ಪ್ರಾರಂಭವಾಗ್ತವೆ. ಈ ಊರಿನ ಆರಾಧ್ಯ ದೇವರಾದಂತಹ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನದಲ್ಲಿ ಪ್ರತಿಷ್ಠಾಪನೆಗೊಂಡಂತಹ ನಾಗದೇವರು ವಿಶೇಷವಾಗಿ ಊರಿನ ಹಸ್ತು ಜನ ಸಮಸ್ತರು ಸೇರಿಕೊಂಡು ಭಕ್ತ ಜನರೊಂದಿಗೆ ವಿಶೇಷ ಕ್ಷೀರಾಭಿಷೇಕ, ಫಲಾಭಿಷೇಕ, ಪಂಚಾಮೃತಾಭಿಷೇಕ ಇವೆಲ್ಲವನ್ನು ವಿಶೇಷವಾಗಿ ಎಲ್ಲ ಭಕ್ತರ ಮನೋಭೀಷ್ಟದಂತೆ ಎಲ್ಲ ಭಕ್ತರಿಗೆ ಬರುವ ಸಮಸ್ತ ಆದಿಗಳು, ವ್ಯಾಧಿಗಳು, ಚರ್ಮ ರೋಗಗಳು ಮತ್ತು ನಮಗೆ ವಿಶೇಷವಾಗಿ ಜೀವನಕ್ಕೆ ಬೇಕಾದಂತಹ ಜಲ ಇವೆಲ್ಲವನ್ನು ಅನುಗ್ರಹ ಮಾಡಿಕೊಡುವ ದೇವತೆ ನಾಗ. ಹಾಗೆ ಎಲ್ಲರೂ ಅವರವರ ಮನೋಭೀಷ್ಟದಂತೆ ಸಮಸ್ತರಿಗೂ ಬರುವ ಅವರ ಮಾಡುವ ಸಮಸ್ತ ಕಾರ್ಯ ಕಾರ್ಯಗಳಿಗೆ, ವ್ಯಾಪಾರಕ್ಕಾಗಲಿ, ವ್ಯವಹಾರಕ್ಕಾಗಲಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ, ಧನ ಕನಕ ವಸ್ತು ಸೌಭಾಗ್ಯಗಳಾಗಲಿ, ನಾವು ಸಾಕುವಂತಹ ಸಾಕು ಪ್ರಾಣಿಗಳಾಗಲಿ, ಗೋಮಾತೆ ಗೋ ಸಂಕುಲಕ್ಕಾಗಲಿ ಬರುವಂತಹ ಮತ್ತು ವಿಶೇಷವಾಗಿ ನಮ್ಮ ಭಾರತ ದೇಶಕ್ಕೆ ಬರುವ ಸಮಸ್ತ ಸಂಕಷ್ಟಗಳು ಇವೆಲ್ಲವೂ ನಾವಿವತ್ತು ಬೇರೆ ವಿಶೇಷವಾಗಿ ಆರಾಧನೆ ಮಾಡಿಕೊಂಡಂತಹ ಆ ನಾಗದೇವತ ಸನ್ನಿಧಾನದಲ್ಲಿ ಬರುವಂಥ ಸಮಸ್ತ ಕಷ್ಟ ಸುಖ ದುಃಖಗಳು ಎಲ್ಲವೂ, ನಮಗೆ ಬರುವಂಥ ದುರಿತಗಳು ಏನಿದ್ರು ಕೂಡ ಎಲ್ಲವನ್ನು ಪರಿಹಾರ ಮಾಡಿಕೊಟ್ಟು ಸಮಸ್ತ ನಮ್ಮ ಭಾರತ ದೇಶದಲ್ಲಿರುವ ಸಮಸ್ತರಿಗೂ ಬರುವಂತಹ ಕಷ್ಟಗಳನ್ನು ದುಃಖಗಳನ್ನು ನಿವಾರಣೆ ಮಾಡಿಕೊಟ್ಟು ಮುಂದಕ್ಕೆ ಎಲ್ಲರಿಗೂ ಸುಖ ಸಮೃದ್ಧಿ ಸಂತೋಷ ಸೌಭಾಗ್ಯಗಳನ್ನು ಕೊಟ್ಟು ಎಲ್ಲರೂ ಬಂದು ವಿಶೇಷವಾಗಿ ಆ ಭಗವತ್ ಸೇವೆಯನ್ನು ಮಾಡಿಕೊಳ್ಳುವಂತಹ ಒಂದು ಸದಾ ಸದಾವಕಾಶವನ್ನು ಮನಸ್ಸನ್ನು ಎಲ್ಲರಿಗೂ ಕೊಟ್ಟು ಇಲ್ಲಿ ಆರಾಧನೆ ಮಾಡಿಕೊಂಡು ಬಂದಂತಹ ಆ ನಾಗದೇವತೆ ನಮ್ಮೆಲ್ಲರನ್ನು ಅನುಗ್ರಹಿಸಿ ಕಾಪಾಡಿಕೊಂಡು ಬರಲಿ ಅಂತ ಹೇಳಿ ನಾವು ಸಮಸ್ತರಿದ್ದುಕೊಂಡು ಆ ನಾಗದೇವನ ಸನ್ನಿಧಾನದಲ್ಲಿ ಮಾಡುವ ಪ್ರಾರ್ಥನೆ. ಮಾಡಿಕೊಟ್ಟು ಮುಂದಕ್ಕೆ ಉತ್ತರೋತ್ತರ ಶ್ರೇಯೋಭಿವೃದ್ಧಿ ಸಮಸ್ತ ಸನ್ಮಂಗಳ ಮಹಾ ಸೌಭಾಗ್ಯಗಳನ್ನ ಅವರ ಪ್ರಾಪ್ತಿ ಮಾಡಿಕೊಟ್ಟು ಅವರ ಸಕುಟುಂಬವನ್ನು ಕಾಪಾಡಿಕೊಂಡು ಬರಬೇಕು ಅಂತ ಹೇಳಿ ಸಮಸ್ತರಿದ್ದುಕೊಂಡು ನಾಗದೇವನ ಸನ್ನಿಧಾನ.
ಸುಬ್ರಾಯ ದೇವಸ್ಥಾನ katukukke ಮೂಲು ಒಂಜಿ ಸಾವಿರ ಸಾವಿರ ವರ್ಷ ಇತಿಹಾಸ ಇತ್ತಿನಂಚಿನ ನಮ್ಮ ಈ ಕ್ಷೇತ್ರಡು. ಎಂಕೇನು ಎಲ್ಲಿರ್ತಿ ಪಣಗಡೆ ಎಂಕ್ಲ ಈ nagarapanchami ಅನ್ಪುನ ಒಂಜಿ ಬಾರಿ ವಿಶೇಷವಾಯಿನ ಒಂಜಿ ಕಾರ್ಯಕ್ರಮ. ಪರ್ಬೊಟು ಶುರುವಾಯಿನ ಪರ್ಬ ಈ nagarapanchami ಶುರುವಾಣನಂಡ್ಲ ಎಂಕ್ಲೆಗ್ ಬಾರಿ ಒಂಜಿ ಖುಷಿತ ಈ ನಾಗರ ಪಂಚಮಿದ ಪರ್ಬ ಉಂದು. ಇಡೀ ಮಸ್ತ್ ಜನಕ್ಕುಲು ಬರ್ಪೆರ್, ಸಾಧಾರಣ ಒಂಜಿ ಸಾವಿರ ಜನ ಜಾಸ್ತಿ ಜನ ಬರ್ಪೆರ್. ಈ ವರ್ಷ ಎಡ್ಡೆ ಜನ ಸಂಖ್ಯೆ ಬತ್ತನ ಮಸ್ತ್ ಸೇವೆಗಳಾತಂಡು. ಆಂಡ ಎಂಕ್ಲ ಈ ಸರಿ ಒಂಜಿ ವಿಶೇಷ ಆಯ್ನಾತ್ ಪ್ಲಾಸ್ಟಿಕ್ ಇಜ್ಜಂತೆ ಕರಡಿಗೆ ಪಾತ್ರಗಳು ಪೇರು ಪೂರ ಕೊಂಡ್ರೋಡು ಅನ್ಪುನ ಉದ್ದೇಶ ಒಂಜಿ ಮಾತೆರ್ಲ ಎಂಕ್ಲ ಸೂಚನೆ ಕೊರ್ದಿತ್ತ. ಅವು ಆ ರೀತಿ ಬಾರಿ ಎಡ್ಡೆ ರೀತಿ ಆ ರೀತಿ ಬರ್ತದೆ. ಬೊಕ ಪ್ಯಾಕೆಟ್ ಬೇರೆ ಉಪಯೋಗ ಮಲ್ತಿಜೆರ್ ಮಾತೆರ್ಲ ಎಡ್ಡೆ ಪೆತ್ತದ ಪೇರ್ನೆ ಕೊಂಡು ಬತ್ತೆರ್ ಎಂಕ್ಲ ಅಂದಾಜಿ. ಐನ್ಲ ಪಾತ್ರ ನೆಟ್ಟ್ ಕೊಂಡು ಬತ್ತದು ಅಂಚ ಬಾರಿ ಪೊರ್ಲುಡೆ ಮುಲ್ಪ ನಡತುಂಡು ಇನಿ. ಎಂಕ್ಲೆ ಬಾರಿ ಖುಷಿ ಆಂಡ್. ಸುಬ್ರಹ್ಮಣ್ಯನ ಅನುಗ್ರಹಟು ಬಾರಿ ಪೊರ್ಲುಟೆ ಒಂಜಿ ಕಾರ್ಯಕ್ರಮ ಮೂಲು ನಡತುಂಡು.
ಮಧ್ಯಾಹ್ನ ಮಹಾಪೂಜೆ, ಅನ್ನ ಸಂತರ್ಪಣೆ ಜರುಗಿತು.